ಕರ್ನಾಟಕ ಬಿಜೆಪಿ ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಆರಂಭ ಮಾಡಿದ್ದೇವೆ. ಲೋಕಸಭಾ ಚುನಾವಣೆಯನ್ನು ಕಣ್ಮುಂದೆ ಇಟ್ಟುಕೊಂಡು ವಿಜಯ ಸಿದ್ಧತಾ ಸಭೆ ಜನವರಿ ಎಂಟನೇ ತಾರೀಕು ಬೆಂಗಳೂರಿನಲ್ಲಿ ನಡಿ ನಡೆಯಲಿಕ್ಕಿದೆ. ಈ ಬಾರಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನುವಂಥ ಸಂಕಲ್ಪವನ್ನು ಇಟ್ಟುಕೊಂಡಿರುವಂಥ ನಾವು ವಿಜಯ ಸಿದ್ಧತಾ ಸಭೆಯಲ್ಲಿ ಅದಕ್ಕೆ ಬೇಕಾದಂಥ ಕಾರ್ಯತಂತ್ರಗಳನ್ನು ನಾವು ರೂಪಿಸೋರಿದ್ದೇವೆ. ಈ ವಿಜಯ ಸಿದ್ಧತಾ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅರುಣ್ ಸಿಂಗ್ ಅವರು, ಕೇಂದ್ರ ಸಂಸದೀಯ ಮಂಡಳಿಯ ಸದಸ್ಯರಾದಂಥ ಯಡಿಯೂರಪ್ಪನವರನ್ನು ಸೇರಿಸಿಕೊಂಡಂತೆ ಐವತ್ತ ನಾಲ್ಕು ಜನ ರಾಜ್ಯದ ಪ್ರಮುಖರು ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಬೆಂಗಳೂರಿನ ಹೊರವಲಯದಲ್ಲಿ ನಡೆಯುವಂಥ ಈ ಸಭೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ಈ ಸಭೆ ನಡೆಯುತ್ತೆ. ಮುಂದಿನ ನಾಲ್ಕೈದು ತಿಂಗಳು ಚುನಾವಣೆಗೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಈ ವಿಜಯ ಸಿದ್ಧತಾ ಸಭೆಯಲ್ಲಿ ನಾವು ಮಾಡೋರಿದ್ದೇವೆ. ಒಟ್ಟು ಲೋಕಸಭಾ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಬೇಕಾದಂಥ ಸವಾಲುಗಳೇನಿದೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಮತ್ತು ಅದಕ್ಕೆ ಬೇಕಾದಂಥ ಪರಿಹಾರ, ಇದರ ಕುರಿತಂತೆಯೂ ಕೂಡ ಚರ್ಚೆಯನ್ನು ನಾವು ಮಾಡ್ತೇವೆ. ರಾಜ್ಯದ ಸಾವಿರಾರು ಜನ ಕಾರ್ಯಕರ್ತರನ್ನು, ಕಾರ್ಯಕರ್ತ ನಮ್ಮ ಪಾರ್ಟಿಯ ಆಸ್ತಿ ಮತ್ತು ಶಕ್ತಿ, ಈ ಎಲ್ಲ ಕಾರ್ಯಕರ್ತರನ್ನು ಸಕ್ರಿಯಗೊಳಿಸಲಿಕ್ಕೆ ಬೇಕಾದಂಥ ಅಭಿಯಾನಗಳು, ಕಾರ್ಯಕ್ರಮಗಳು ಮತ್ತು ಮುಂದಿನ ನಾಲ್ಕು ತಿಂಗಳ ಅವಧಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರ ದೊಡ್ಡ ದೊಡ್ಡ ರ್ಯಾಲಿಗಳು, ಆ ಮುಖಾಂತರ ಜನರನ್ನು ಯಾವ ರೀತಿ ನಾವು ತಲುಪಬೇಕು ಅನ್ನುವಂಥ ಕುರಿತಂತೆಯೂ ಕೂಡ ಈ ಸಿದ್ಧತಾ ಸಭೆಯಲ್ಲಿ ನಾವು ಮಾಡೋರಿದ್ದೇವೆ. ಕರ್ನಾಟಕದಲ್ಲಿ ಈ ಸರ್ಕಾರ ಒಂದು ವರ್ಷವನ್ನು ಪೂರೈಸಿ, ಈ ಸರ್ಕಾರದ ಮುಖವಾಣಿ ಭ್ರಷ್ಟಾಚಾರ, ವರ್ಗಾವಣೆಯನ್ನು ಇಟ್ಟುಕೊಂಡು ಎಲ್ಲ ಇಲಾಖೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರವನ್ನು ಈ ಸರ್ಕಾರ ಮಾಡ್ತಾ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಮುಖವಾಣಿ ಭ್ರಷ್ಟಾಚಾರ, ಕಾಂಗ್ರೆಸ್ ಸರ್ಕಾರದ ಕಾರ್ಯಸೂಚಿ ಹಿಂದೂ ವಿರೋಧಿ ನೀತಿ, ಇದು ಎರಡನ್ನ ರಾಜ್ಯದ ಎಲ್ಲ ಜನರ ಮನೆಗಳಿಗೆ ಯಾವ ರೀತಿ ತಲುಪಿಸಬೇಕು ಮತ್ತು ಕೇಂದ್ರ ಸರ್ಕಾರದ ಸಾಧನೆಗಳು ಬಿ ಜೆ ಪಿಯ ಮತವಾಗಿ ಪರಿವರ್ತನೆ ಆಗಲಿಕ್ಕೆ ಬೇಕಾದಂಥ ಯೋಜನೆಗಳನ್ನು ಯಾವ ರೀತಿ ಸಿದ್ಧ ಮಾಡಬೇಕು, ಈ ಎಲ್ಲ ವಿಷಯಗಳ ಕುರಿತಂತೆ ವಿಜಯ ಸಿದ್ಧತಾ ಸಭಾ ಸಭೆ ಅತ್ಯಂತ ಮಹತ್ವದ ಸಭೆ. ರಾಜ್ಯದ ಐವತ್ನಾಲ್ಕು ಜನ ನಮ್ಮ ಹಿರಿಯರನ್ನು ಒಳಗೊಂಡಂಥ ಈ ಸಭೆಯಲ್ಲಿ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತೇವೆ. ಮುಂದಿನ ಐದು ತಿಂಗಳ ಕಾರ್ಯಯೋಜನೆಯನ್ನು, ಕಾರ್ಯತಂತ್ರವನ್ನು ಈ ಸಭೆ ನಿಶ್ಚಯವನ್ನು ಮಾಡಲಿಕ್ಕಿದೆ.